ಯವ್ವ, ಸಾಲ್ಯಾಗ ಹುಡುಗರು ಹೊಡ್ಯಾಕತ್ತಾವ ಬೇ, ನೀನು ಹೇಳಿ ಬರ್ಬಾರ್ ಬೇ.
ಯಾಕೆ ಅವ್ರ್ಯಾಕೆ ಹೊಡ್ಯಾಕತ್ತಾರ? ಅವ್ರದ್ದೇನು ಮುಕ್ಳ್ಯಾನ ಹಸಿ ಅಂತಂದ ನಿಂದ ಹೊಡ್ಯಾಕ? ಯಾಕೆ ಟೀಚರ್ ಅದಾರ ಇಲ್ಲ ನಿಮ್ಮ ಕ್ಲಾಸ್ನಾಗ? ಟೀಚರ್ ಮುಂದೆ ಹೇಳೋಗು, ಅಲ್ಲೇ ಅವ್ರ ಮುಂದೆ ಹೇಳು. ಅವರು ಅವ್ರನ್ನ ಬೆದರಿಸ್ತಾರ, ಬೆದರಿಸಿ ಸುಮ್ಮನೆ ಕುಂದರ್ಸ್ತಾರ. ನೀನು ಹಿಂಗೆ ಹುಡುಗರು ಹೊಡಿತಾವ ಅಂತ ಮನೆಗೆ ಬಂದ್ರೆ ಏನು ಮಾಡಲಿಪ್ಪ ಯಪ್ಪ? ನಂದು ಹೊರೆ ಐತಿ. 4 ದಿನ ಮುಂದಿರ್ತ ಹೇಳಿದ್ರು ಅಷ್ಟೇ ಐತಿ, 8 ದಿನ ಮುಂದಿರ್ತ ಹೇಳಿದ್ರು ಅಷ್ಟೇ ಐತಿ. ನೋಡು, ಇನ್ನು 2 ದಿನ ಐತಿ. ಹಬ್ಬ ಕಾಲಾಗ ತಿಥಿ ಬಂದೈತಿ. ಎದನ್ನಂತ ಮಾಡ್ಬೇಕು, ಏನಂತ ಬಿಡ್ಬೇಕು? ಹೇಳಿ ಹೇಳಿ ಇಟ್ಟೆ. ಏನಂತ ನೀವಾರ ಮಾತು ಕೇಳಾರಲ್ಲ, ಅವನು ಹಂಗೆ ಮಾಡ್ತಾನೆ ನಿಮ್ಮ ಅಪ್ಪ. ನಂದು ಹೊರೆ ಐತಪ್ಪ ಯಪ್ಪ, ನಾನು ಗಿರ್ನಿಗೆ ಹೊಂಟೇನಿ. ಗಿರ್ನ್ಯಾನ ಬುಟ್ಟಿ ತಂದು ಹಿಟ್ಟನ್ನು ಚೆಲ್ಲ ಹಸನು ಮಾಡಿ ಇಟ್ಕೊಂಡು ನಾನು ಮತ್ತು ತಿಥಿ ಅಡ್ಗೆ ಮಾಡ್ಕೋಬೇಕಪ್ಪ. ನೀನು ಹೋಗು ಈಗ. ಸಾಲಿಗೆ ಬಂದ್ರೆ ಹೊತ್ತಾಕತಿ, ಅಲ್ಲೇ ಕಂಡಾಪಟ್ಟಿ ಎಳ್ಳೆ ಆಕತಿ. ನಿಮ್ಮ ಟೀಚರ್ಗೆ ಹೇಳಿ, ಹುಡುಗರ್ಗೆ ಹೇಳಿ, ಅಲ್ಲೇ ಇಲ್ಲೇ ನಿಂತ್ಕೊಂತ ಅಂದ್ರೆ ಕಂಡಾಪಟ್ಟಿ ಎಳ್ಳೆ ಆಕತಿ. ಹೋಗಪ್ಪ ನೀನು.
ಯವ್ವ, ಸಿದ್ಯಾ ನಂದು ಕಡವ ಕಸ್ಕೊಂಡಾನ. ಪಾಟಿ ಸಿದ್ಯಾ, ಪಕ್ಯ ಮತ್ತು ಹನಿಮೆ ಅದಾರಲ್ ಬೇ, ನಂದು ಕಡವ ಪಾಟಿ ಚೀಲ ಕಸ್ಕೊಂಡಾರ. ಮತ್ತು ಡೆಸ್ಕ್ನ್ಯಾಗ ಕುಂದ್ರಗೊಳ್ವಲ್ರು. ಚಾಕ್ಲೇಟ್ ಕಡವ ಕೊಟ್ರ ಕುಂದರ್ಸ್ಕೊತಾರ, ಇದರ ಎಬಿಸಿ ಕಳಿಸ್ತಾರ ಅವರು. ಬಾ ಬೇ, ನೀ ಬಂದು ಹೇಳ್ ಬಾ.
ಯಾಕ ಹಂಗ್ಯಾಕೆ ಮಾಡ್ತಾವು ಮಂಗ್ಯಾನಂತಾವು? ಅವಕ್ಕೇನು ಸ್ವಾದನ ಇಲ್ಲ ಬಿಡ ಅವಕ್ಕೆ. ಏನನ ಈಗಿನ ಮಕ್ಕಳಿಗೆ ಒಂದು ಈಟು ಸ್ವಾದ ಇರೋದಿಲ್ಲ. ಹೋಗಲ್ಲ ನೀನು, ಅವರು ಕಸ್ಕೊಂಡ್ರ ಟೀಚರ್ ಮುಂದೆ ಹೇಳೋಗಯಪ್ಪ. ಅಲ್ಲೇ ನಿಮ್ಮ ಅಕ್ಕಾರ ಅದಾರ ನೋಡಿ ಸಾಲ್ಯಾಗ, ಒಂದಕ್ಕೆ ಬಿಟ್ಟಾಗ ಊಟಕ್ಕೆ ಬಿಟ್ಟಾಗ ಅವ್ರ ಮುಂದೆ ಹೇಳು, ಬೆದರಿಸ್ತಾರ. ಈಗ ನಿಮ್ಮ ಅವ್ಗ ಬಾ ಅಂದ್ರೆ ಹೆಂಗಪ್ಪ? ಆಕಿನ ಅಂದಿಟ್ಟು ಇದಕ್ಕೆ ಕರ್ಕೊಂಡು ಹೊಂಟೇನೆ ನಾನು ಪತ್ತಾರ ಮನೆಗೆ. ಪತ್ತಾರ ಮನೆಗೆ ಹೋಗಿ ಆ ಮೊನ್ನೆ ಇದನ್ನ ಮಾಡ್ಸಕ್ಕೆ ಹಾಕಿದ್ವಿ, ಅದನ್ನ ಒಟ್ಟು ಕೇಳಿ ಬರ್ತೇವೆ ಇಬ್ಬರು ಹೋಗಿ. ಏಟೇಟ್ ಆತ ಏನ ಲೆಕ್ಕ ಮಾಡಿಸಿ. ಹೋಗಪ್ಪ ನೀ ಸಾಲಿಗೆ.
ಅವ ಪತ್ತಾರ ಅವ, ನಾವು ಒಂದು ತೊಲಿದು ಹೇಳಿದ್ರೆ ಮೂರು ತೊಲಿದು ಇದನ್ನು ಮಾಡಿಟ್ಟಾನಪ್ಪ. ನಮಗೆ ಮಾಡಿದ್ದು ಬೇರೆದವ್ರಿಗೆ ಕೊಟ್ಟಾನ. ಅಲ್ಲಿ ಒಂದು ಎಡವಟ್ಟಾಗೈತಿ, ಹೋಗಿ ಅದನ್ನು ಕೇಳಿ ಬರ್ತೇವೆ, ಭಾಳ ದಿನ ಆತ.
ಅಲ್ಲ, ಹೇಳ್ದ್ಯಾರು ನಾವು, ಅವ ಬ್ಯಾರೆದಾರ್ಗೆ ಕೊಟ್ಟು ಕುಂತಾನ. ಆ ಮೂರು ತೊಲಿದು ಹೇಳ್ದಾಕಿ ಬ್ಯಾರೆದಾರ ಅವರು, ನಾವು ಒಂದ ತೊಲಿದು ಹೇಳೇವಿ. ಇವರು ಪತ್ತಾರ ಏನು ಮನುಷ್ಯ ಬಿಡ ಇವ. ನಾವು ಭಾಳ ನಂಬಿದ್ದೇವೆ ಅವನ್ನ. ನಂಬಿಕೆ ಮ್ಯಾಗ ಅಟಟ್ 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 ಇದ್ದಾಗ ಅಟಟ್ ಕೊಟ್ಟು ಮುಟ್ಟಿಸ್ತೇವಪ್ಪ ಅಂತಂದು ಉದ್ರಿ ಮಾಡಕ್ಕೆ ಹೋದ್ರೆ ಹಿಂಗೆ ನೋಡು, ಅವ ಹಿಂಗೆ ಮಾಡ್ಕೊಂತಾನ.
ಹೋಗಲ್ಲ, ನಿಮ್ಮ ಮಾವನ ಮಗಳು ದೊಡ್ಡಾಕಿ ಆಗ್ಯಾಳಂತ. ನಾಳೆ ಎಬ್ಸೋ ದಿನ ಆಕಿಗೆ ನಾನು ಒಂದು ಚೈನ ಒಯ್ಬೇಕಂತ ಮಾಡೀನಿ. ಈಕಿನ ನಿಮ್ಮ ದೊಡ್ಡವನ ಕರ್ಕೊಂಡು ಬೇಲ್ಯಾಕ ಪತ್ತಾರ ಮನೆಗೆ ಹೊಂಟೇನಪ್ಪ. ಬ್ಯಾಸ್ಗ್ಯಾಗ ನಾವು ಹತ್ತಿ ಬಂದಿಂದ ನಕ್ಲೆಸ್ ಮಾಡ್ಸಕ್ಕೆ ಹಾಕಿದ್ವಲ್ಲ, ಅವ ಪತ್ತಾರ ನಮಗೆ ಮಾಡಿದ್ದು ಯಾರ್ದ ಲಗ್ನಕ್ಕೆ ಅರ್ಜೆಂಟ್ ಇತ್ತಂತ ಅವಂಗ ಕೊಟ್ಟಾನಂತ. ಈಗ ಹೋಗಿ ಮಳೆ ಹತ್ತೈತಿ, ಮನ್ಯಾಗ ಅದೇವಿ, ಕೇಳಿ ಬರ್ತೇವೆ ಅವನ್ನ. ನೀ ಹೋಗಯಪ್ಪ, ನನ್ನ ಕಾಡಬೇಡ, ಬಸ್ಸಿನ ಟೈಮ್ ಆಗೈತಿ.
ಏನು ಬೆಲೆ ಹಾಕೊಂತೀರ? ನಾನು ಬರ್ತೇನೆ ಬೇಯವ್ವ, ನನಗೆ ಅಲ್ಲಿ ಪಾಟಿ ಚೀಲ ಕೊಡಿಸು ಅಂತೀನಿ. ನಂದು ಪಾಟಿ ಚೀಲ ಹರಿದತ್ತಿ. ಅವ ಅಪ್ಪ ನೋಡಿದ್ರ ಇದು ತೊಗೊಂಡು ಹೋಗಂತಾನ, ಇದೊಂದು ವರ್ಷ ಮುಂದಕ್ಕೆ ಕೊಡಿಸ್ತೇನಂತಾನ. ನಾನು ನಿನ್ ಕೂಡ ಬರ್ತೇನೆ, ನನಗೆ ಪಾಟಿ ಚೀಲ ಕೊಡಿಸ್ತೀಯ ಬೇಯವ್ವ?
ನಾವ ತೊಗೊಂಬರ್ತೇವಪ್ಪ ನೋಡಿ ನಿನಗೆ, ಹೋಗು. ಅವ ಅಟ್ ಕಟ್ಟ ರೊಕ್ಕ ಕೊಟ್ಟಿರ್ತಾನೆ, ಈಡ್ ಕೀಡಾಗಿ ನಮ್ಗೆ ರೊಕ್ಕ ಕೊಟ್ಟಿರೋದಿಲ್ಲಪ್ಪ. ಮತ್ತು ಅದ್ರಾಗ ನಿನಗೊಂದು ಪಾಟಿ ಚೀಲ ತರ್ಬೇಕಾ ಇನ್ನು? ನಮಗೇನು ಮಂದಿ ಗಂಡು ಮಕ್ಳಂಗೆ ನಮ್ಗೆ ನೋಡ್ಲಂಗೆ ಕೈ ತುಂಬ ಎಲ್ಲಾರ ಹೋದ್ರೆ ಬಂದ್ರೆ ರೊಕ್ಕ ಕೊಡೋದಿಲ್ಲಪ್ಪ, ಎಲ್ಲ ಲೆಕ್ಕ ಕೇಳ್ತಾನವ. ನೀನು ಸುಮ್ಮನೆ ಹೋಗು.
ಏ ಬಾರ ಲಗೂಟ ಬಾ, ಬಸ್ಸಿನ ಟೈಮ್ ಆಗೈತಿ. ಬಸ್ ಮತ್ತು ಈದ್ ಬಸ್ ತೆಪ್ತೆ ಅಂದ್ರೆ ಇನ್ನು ಮತ್ತು ಒಮ್ಮಾಕ್ಲೆ ಮಧ್ಯಾಹ್ನ ಮಟ, ಮಧ್ಯಾಹ್ನ 1ರ ಮಟ ಬಸ್ ಇಲ್ಲ. ಲಗು ಲಗು ಬಾರ ನೀನು, ಸಜ್ಜಾಗ. ಹೊಕ್ಕೆ ನಾನು ಮನೆಗೆ ಹೋಗಿ ನಾನು ಎರಡು ಚೀಲ ಜಳಕ ಮಾಡಿ ತಲೆ ಬಾಚ್ಕೊಂಡು ಪತ್ಲ ಉಟ್ಕೊಂಡು ಬರ್ತೇನೆ, ಸಜ್ಜಾಗ. ಹ್ಞೂ.